ಅಯ್ಯಯ್ಯಯ್ಯಯ್ಯಯ್ಯ, ನೋಡಿ ಅವನ ಆಸ್ಕೊಂತಾವು ಹಚ್ಕೊಂಡು ಮಕ್ಕೊಂತಾವು, ಆಸ್ಕೊಂತಾವು ಹಚ್ಕೊಂಡು ಮಕ್ಕೊಂತಾವು. ಒಂದರ ಮಡಿಚಿ ಚಂದಾಗಿ ಇಳುದು ಬಿಕ್ಕೊಂಡು ಬೆಳಿಗಳಿಗೆ ಏನಾರ ಮಾಡ್ತಾವು ಏನೋ. ಬೇ ಮಗಳ, ಯವ್ವ.
ಏನಪ್ಪ?
ಬಾ ಇಲ್ಲಿ ಹೊರಗ್ ಬಾ.
ಏನ?
ನೋಡು ಒಂದ್ ಜರ ಗದಾಡ ನೋಡು, ಅವು ಹಾಸಿಗೆ ಹಿಂಗ್ ಹೋಗಿದ, ಚಂದಾಗಿ ಮಡಿಚಿಡಕ್ ಬರಂಗಿಲ್ಲ.
ನಾ ಏನ್ ಮಾಡ್ಲ, ಅವ್ರ ಇಬ್ರು ಬೀಳ್ತಾರ ನೋಡ ನಮ್ನಿ.
ಎಲ್ಲದಾರ ಉಡಾಳ್ ನನ್ನ ಮಕ್ಳು ಇಬ್ರು?
ಕುಂತಾವ್ ನೋಡ ಅಲ್ಲಿ ಟಿವಿ ನೋಡ್ಕೊತ.
ತಗೊಂಡ್ ನಡಿ ಹೊಲಕ್, ತಗೊಂಡ್ ನಡಿ ಅವಕ್ಕ.
ಏ ನಾ ಹೋಗಲ್ಲ.
ಅದೆಲ್ಲ ಕಬ್ಬು ಒಣಗಕತ್ತದ, ಒಂದ್ ಜರ ನೀರ್ ಉಣಿಸ್ಬೇಕು. ಏನ್ ಚಿಂತೆನೇ ಇಲ್ಲ ಒಬ್ಬರಿಗೂ.
ನಾ ಹೋಗಲ್ಲ, ಅವ್ರಿಗೆ ಹೇಳು.
ಮೂರು ಮುತ್ತಿದ್ರು ಎಲ್ಲಾ ಹಿತ್ತಲಾಗಿ ಬಿಟ್ಟಾವ್ ನನ್ನ ಪಾಲಿಗೆ. ಕರಿ ಕರಿ.
ನೀನ ಹೋದ್ರಪ್ಪ, ನಾ ಹೋದ್ರಲ್ಲ ಅವ್.
ಏ ಬದ್ಮಾಸ್ ನನ್ನ ಮಕ್ಕಳೇ, ಎಲೇ.
ಯಾಕಪ್ಪ, ಎದಕ್ ಹೋದ್ರ ಕುಂತಿ?
ಎದಕ್ ಕುದ್ರಕತ್ತೇನ?
ಯಾಕೆ ಹೋದ್ರಕಂತ ಕೇಳಾಕತ್ತೀರಿ ಅಲ್ಲಲೇ? ಹೋಗ್ರಿ ಹೊಲಕ್ ಹೋಗ್ರಿ ನಿಮ್ಮ ಅಕ್ಕನ್ ಕರ್ಕೊಂಡು.
ಯಪ್ಪ, ನಾ ಹೊಲಕ್ ಹೋಗುದಿಲ್ಲ. ಜಿಮ್ಮಿಗೆ ಹೆಸರು ಹಚ್ಚ ಬಂದಿನಿ, ಜಿಮ್ಮಿಗೆ ಹೋಗ್ತೀನಿ, ಮ್ಯಾಗಿಂದ ಸಿಕ್ಸ್ ಪ್ಯಾಕ್ ಮಾಡ್ಕೊತೀನಿ.
ಯಪ್ಪ, ನಾನು ಹೋಗ್ತೀನಪ್ಪ, ನಾನು ಜಿಮ್ಮಿಗೆ ಹೋಗ್ತೀನಿ ನಾನು.
ಏ ಜಿಮ್ಮಿಗೆ ಹೋಗ್ತೀರಾ? ಜಿಮ್ಮಿಗೆ ಇಡ್ಲೇನೋ ಒಂದು ಬಕ್ಕ ನಂಗ. ಜಿಮ್ಮಿಗೆ ಹೋಗಿ ಏನ್ ಮಾಡೋರ್ ಅದೀರಿ? ಏನ್ ಭಾರಿ ಅದೀರಿ ಏನು? ನೋಡಲ್ಲಿ ನೋಡಲ್ಲಿ, ದೇವ್ರಿಗೆ ಬಿಟ್ಟು ಗೂಳಾಗ್ಯಾಳ, ಜಿಮ್ಮಿಗೆ ಹೋಗ್ಲಾರ್ದನ ಹೆಂಗದಾಳ ಕಲೀರಿ ಅಂಜಾರ ಆಕಿ ನೋಡಿ. ಹೊಲಕ್ ಹೋಗಿ ಮೊದಲ ಕಬ್ಬಿಗೆ ನೀರ್ ಉಣಸ್ರಿ.
ಅಕ್ಕಿಗೆ ಉಣಿಸ್ತಪ್ಪ, ನಮಗ್ ತಿನ್ಸಲ್ಲ, ಅದಕ್ಕ ನಾವ್ ಹಿಂಗಾಗಿವಿ.
ಏ ನೀನ್ ಅವನ ಅಕ್ಕಿಗೆ ಏನು ಉಣಿಸ್ತಿಲ್ಲ? ಏ ನೀನ್ ಅವನು ಉಣಸು ಉಣಸು ಅಂತೀಯಲ್ಲ, ಏನು ಉಣಸುದು?
ಒಬ್ಬಕ್ಕೆ ಮಗಳ ತುತ್ತ ಮಾಡಿ ಬರೇ ಉಣಸುದ ಉಣಸುದ ಮಾಡ್ತಿ. ನಮ್ಮಿಬ್ಬರ ಬಗ್ಗೆ ಲಕ್ಷಣ ಕೊಡಂಗಿಲ್ಲ.
ಅಂದ್ರ ನಿಮ್ಮನ್ನೇನು ಉಪವಾಸ ಕೆಡವಿನೇನು?
ದಿನ ಹಾಕಿ ಹೊಟ್ಟಿಗೆ ತಿನ್ನಿಸ್ತಾನ.
ಏನದು?
ಬದಾಮಿ.
ಏನು ತಿನ್ಸಿದ್ರಿ ಏನಾರ ಬೆಳಿತೀರಿಲೇ ನೀವು? ಆ ನಿನ್ನ ಅವನು ಜಂತ ಆದಂಗ ಆಯ್ಕೊಂತೀರಿ ನನ್ನ ಪಾಲಿಗೆ. ನನ್ನ ಮಕ್ಕಳು ಸುಖವಾಗಿ ತಿಂದು ಉಣ್ಲಿ ಅಂತ ತಿಳಿದು ಖಜೂರಿ ತಂದು ಇಟ್ರೆ ಮ್ಯಾಲಿ ತೊಗಟಿ ಸೊಲದು ನಿಮ್ಮವ್ರು ಬೀಜ ಚೀಪ್ಗೊಂತ ಬೀಳ್ತೀರಿ ಅಲ್ಲ, ಗೊತ್ತಾಗುದಿಲ್ಲ ನಿಮಗ?
ನಮ್ಮಪ್ಪ ನನಗೆ ಏನಾರ ತಿನ್ಸೋಲ್ಲ ಯಾಕ? ನಿಮಗೇನ್ ತಿನ್ಸೇ ಇಲ್ಲನ? ಯಪ್ಪ, ಇವ್ರಿಬ್ರು ಹೊಲಕ್ ಹೋದ್ರ ನಾನು ಹೊಲಕ್ ಹೋಗ್ತೀನಿ, ಇಲ್ಲಾಂದ್ರ ನನ್ಗೆ ಆಗೋದಿಲ್ಲ ನೋಡ್, ಕಳ್ಸ ಅವ್ರಿಬ್ರು.
ಇಲ್ಲ, ನೀವ್ ಒಬ್ಬೇಕ್ ಹೋಗು, ನಾ ಬರ್ಲವ.
ನಮ್ ತಗೊಂಡು ಸಾಯವದೇನ್ ಹೋಗ್ ನೀ ಒಬ್ನ, ನನಗೇನ್ ಆಗೋದಿಲ್ಲ ನೋಡು.
ಯಪ್ಪ, ಹೇಳಕ್ಕಿಗೆ.
ನಾ ಜಿಮ್ಮಿಗೆ ಹೋಗ್ತೀನಿ, ಜಿಮ್ಮಿಗೆ.
ಯಾ ಜಿಮ್ ತಂದಿಲ್ಲ ಅಪ್ಪ? ಜಿಮ್ ಜಿಮ್ ಅಂದು ನಿನ್ನ ಅವನು ಜಲ್ದಿ ಅದೊಂದು ಕೆಬ್ಬಣದ್ ಇದು ಎತ್ತಕ್ ಆಗುದಿಲ್ಲ. ನಡ್ರಿ, ಸಲ್ಕಿ ತಗೊಂಡು ನೀರು ಉಣಸು ನಡ್ರಿ.
ಯಪ್ಪ, ಇವನ್ ಒಬ್ನ ನಾವ್ ಅಲ್ಲಪ್ಪ.
ಏಯ್, ಎಲ್ಲೋದಿ?
ಏ, ನೀನ ಹೋಗಲ್ಲ, ನೀನ ಹೋಗ, ನಾ ಮನ್ಯಾಗ ಮುಕ್ಕೋತೀನಿ.
ನಾ ನೋಡ್ಗ.
ನೀ ಒಬ್ಬ ಹೊಂಟ.
ಬಾ. ಇಬ್ರು ಹೋಗುದ ನಡಿ.
ಹೋಗು ನಡಿ.
ಇವನವನು ನಾ ನೋಡಿದ್ರೆ ಎಷ್ಟು ದಾಡ್ಸಿ ಅದೀನಿ, ಇವು ನೋಡಿದ್ರೆ ಇಟ್ಟಿಟ ಹುಟ್ಟ್ಯಾವಲ್ಲ ನನಗ್ ಮಕ್ಕಳು ಅಂತಿನ್ನ. ಅದ್ರಾಗ ಇದು ಒಂದು ಎಲ್ಲಿ ಮಿಸ್ ಆಗಿ ಹುಟ್ಟ್ಯಾದೋ ಏನೋ ಅಲ್ಲಪ್ಪ, ತಿಳಿಯವಲ್ದು ನನಗ. ನಿಂತೆಲ್ಲ ಮಕ ಒಂದ್ ನಮೂನಿ ಮಾಡ್ಕಂತ ಹೋಗ, ಅವ್ರು ಆದ್ರು ನೀನು ಹೋಗು ಹೊಲಕ್ಕ.
ತಡಿ, ಫ್ರಿಜ್ ನಾಗ ಒಂದ್ ಬಾಟ್ಲಿ ನೀರ್ ಐತಿನ್ ಬರೀ ನೀರ್ ಕುಡಿಯೋದು ಮಾಡ್ತಾವ ಎರಡು.
ಫ್ರಿಜ್ ನಂದ್ ಯಾಕೆ ಕುಡಿತೀವ ನಿನ್ನ? ಅವನ ಹಾರ್ಟ್ ಅಟ್ಯಾಕ್ ಆಗಾಕತ್ತದಂತ ಈಗ ಫ್ರಿಜ್ ನಂದ್ ಕುಡುದು. ಚಂದಾಗಿ ಗಡಿಗ್ಯಾಗ ತುಂಬಿಟ್ಟು ನೋಡು, ಗಡಿಗೆ ಮಾಡಿದ್ದ ನಿಮ್ಮ ಸಂಬಂಧ.
ಗಡಿಗೆ ಹೊಡದ್ ಕುಂತಾರ ನೋಡ ಅವ್ರಿಬ್ರು.
ಹಾ, ತೂತ್ ಹಾಕ್ಯಾರ ಇಲ್ಲ ಅದಕ್ಕೂ?
ಹಾಕ್ಯಾರ ನೋಡ್.
ನನ್ನ ಮಕ್ಳು ತೂತ್ ಹಾಕಕ ಒಂದ್ ನಂಬರ್. ಬಾ ಬಾ ಓ ಬಾ.
ಏ ಹೊಕ್ಕಿನ್ ತಡಿಯಪ್ಪ, ಯಾ ಬಿಸ್ಲಾಗ ಒದರ್ಸ್ತಿರ್ತಾಗ.
ರೇ ಎದುರು ಮಕ್ಕಳು ಒಂದರು ಸುದ್ದ.
ದಂಡ್ಯಾಗ ಹೋಗಿ ಬೋರ್ ಚಾಲು ಮಾಡಿ ಕೊಡು ಅಕ್ಕಾಗ. ಆಕೆ ಆ ಕಡೆ ಒಳಗ್ ನೀರ್ ಉಣಿಸ್ಲಿ, ನಾ ಈ ಕಡೆ ದಂಡ್ಯಾಗ ಇದ್ ಬಂದು ಸೀದಾ ಜಿಮ್ಮಿಗೆ ಹೋಗ್ಬಿಡು.
ಹಂಗ ಮಾಡುನ್ರಿ ನೋಡು, ಒಟ್ಟ ಕೆಲಸ ಮಾಡಕ್ ಅಂತಾಳ. ಯಾಕೆ ಹೆಂಗಾರ ಮಾಡಕಿ ಕೆಲಸ ಆಯ್ತು ಸುಮ್ಮ. ಹ್ಮ್ ಹ್ಮ್ ಹ್ಮ್
ಬತ್ಲ ನನ್ನ ಪಾರಿವಾಳ. ಈ ಗಿಡ್ ನನ್ನ ಮಕ್ಳು ಒಂದ್ ಎರಡು ಬೆನ್ನ ಹತ್ತಾವಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಏ ಪುಟ್ಟಿ ಬರ.
ಏ ಇಲ್ಯಾಕ್ ಬರಕ್ ಹೋಗಿದ್ದೆ?
ಇಲ್ಯಾಕಂದ್ರ ನಿನ್ನೆ ಬರ್ತನ ಹೇಳಿ ಯಾಕೆ ಬರ್ಲಿಲ್ಲ ನೀ?
ನಿನ್ನೆ ಬರ್ಬೇಕಂದ್ರ ಮನ್ಯಾಗ ನಮ್ ತಮ್ಮದೇರದಾರ, ನಮ್ಮ ಅಪ್ಪನು ಮನ್ಯಾಗ ಅದಾನ, ಎಲ್ಲಿ ಬರ್ಲಿ?
ಮತ್ತ ಅದಕ್ಕೆ ಇಲ್ಲಿ ತರ್ಬಿ ನಿನ್ನ.
ಏ ಈಗ ಬರ್ಬೇಡ, ನೀ ಒಂದ್ ಕೆಲ್ಸ ಮಾಡಿ. ಈಗ ನಮ್ ತಮ್ಮಗಳದಾರ ನನ್ ಜೊತೆ, ಅಲ್ಲೇ ನಾ ಹೊಲಕ್ ಹೊಂಟಿನಿ, ಅಲ್ಲೇ ಬಾ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು.
ಹೊಲಕ್ ಬರ್ಲೆ?
ಹೊಲಕ್ಕ ಬಾ.
ಮತ್ತ್ ನಿಮ್ಮ ಅಪ್ಪ ಬಂದಂದ್ರ?
ಏ ನಮ್ಮಪ್ಪ ನೀ ಸದ್ಯ ಬರುದಿಲ್ಲ.
ಹೌದಾ?
ಮತ್ ನೀನು ಸದ್ಯ ನನ್ ಬೆನ್ನ ಹತ್ತಿ ಬರ್ಬೇಡ.
ಮತ್ತ್ ಯಾವಾಗ ಬರ್ಲಿ?
ನಾ ಹೊಲಕ್ ಹೋಗಿ ಒಂದ್ 10-15 ನಿಮಿಷ ಬಿಟ್ಟು ಬಾ. ಈಗ ನಮ್ ತಮ್ಮಗಳು ಹೊಂಟಾರ ಮುಂದ, ಅದಕ್ಕ.
ನೀ ಹೋಗ, ಒಂದ್ ಅರ್ಧ ತಾಸು ಬಿಟ್ಟು ಬರ್ತೀನಿ ನೋಡ.
ಆಯ್ತ, ಒಂದ್ ತಾಸ ಬಿಟ್ಟು ಬಾ, ನಡಿತೈತಿ.
ಮತ್ ನಿನಗೆ ಏನ್ರ ತರ್ಲಿ ಏನ್ ತಿನ್ನಾಕ?
ಚಾಕ್ಲೇಟ್ ತಗೊಂಬಾಲ ಒಂದ್.
ಚಾಕ್ಲೇಟ್ ತಿಂತಿಯಲ್ಲ, ಬ್ಯಾರೆ ಏನ್ರ ಕೇಳ.
ಏ ನಂಗ್ ಚಾಕ್ಲೇಟ್ ಅಂದ್ರೆ ಇಷ್ಟ. ಬೇರೆ ಏನ್ ಬಿಡ, ಚಾಕ್ಲೇಟ್ ತಗೊಂಬ.
ಬಾಯಿ ಕೆಂಪಾಗಂತದ ಏನ್ರಿ?
ಬಾಯಿ ಕೆಂಪ.
ಅಂದ್ರ ಬನಾರಸ್ ಎಲಿ ಗಿಲಿ ಏನ್ರಿ?
ಎಲಿ ಕಟ್ಟಿಸ್ಕೊಂಬಾಲ ಒಂದ್ ಮಸಾಲಿ ಪಾನ್ ಎಲಿ.
ಕಟ್ಸ್ಕೊಂಡ್ ಬರ್ಲೆ?
ಕಟ್ಟಿಸ್ಕೊಂಬ.
ಬರ್ತೀನಿ ನೋಡ.
ಜಲ್ದಿ ಬಾ.
ಅಲ್ಲಿ ಬಂದಿಂದ ಅಪ್ಪ ಬಂದಾನ ಅವ್ವ ಬಂದಾನ ಅಂದ್ರೆ ಬಿಡುದಿಲ್ಲ ಮತ್ತೆ.
ಹಾ.
ಅಲ್ಲಿ ಬಂದಿಂದ ತೋಟಕ್ ಬಂದಿಂದ ನಾ ಅಲ್ಲಿ ಒಡ್ಡಿನ ಮ್ಯಾಗ ನಿಂತು ಕರಿತೀನಿ, ಬರ್ಬೇಕು ನೋಡು.
ಹಾ. ಹಾ. ಹಾ, ಬರ್ತೀನಂತೆ.
ಹೋಗು.
ಬಾ ಜಲ್ದಿ ಬಾ.
ಬರ್ತೀನಿ ಹೋಗು.
ಓಯ್ ತಮ್ಮಗಳ್ರೆ, ಎಲ್ಲಿ ಹೊಂಟ್ರಿಯಪ್ಪ ಇಬ್ರು?
ಹೋಕ. ಇಲ್ಲ ಅಕ್ಕ, ತೆಂಗಿನ ಬುಡಕ್ ನಾಳ ಐತಿ, ಅಲ್ಲಿ ಮಕ್ಕಳಕ್ ಹೊಂಟಿವಿ.
ಬಿಸ್ಲಾಗ ನಿಮ್ಮ ಅಪ್ಪ ಮಕ್ಕೊಳಕ ಕಳ್ಸ್ಯಾನ ಇಲ್ಲಿ. ಹೋರಲ್ಲಿ ಮೋಟ್ರ್ ಚಾಲ ಮಾಡೋರಿ, ನಾ ಲೋ ನಿಂತ್ ನೋಡ್ತೀನಿ ಮೋಟ್ರ್ ಚಾಲ ಆಗೈತಿಲ್ಲ ಅಂತ ಹೇಳಿ.
ಮಕ್ಕೊಳದ್ ಬೇಡ ಅಡ್ಡಗಳು.
ಅಡ್ಡ ಬೇಡ ಓದ್ದಾಗ.
ಇಲ್ಲಿ ಮನ್ಯಾಗ ದೊಡ್ಡ ಆಕಿ ಅಂತ ಹೇಳಿದ್ರ ನಮ್ಗ ಹೆಂಗ್ ಬಡಿತಾವಲ್ಲ.
ದೊಡ್ಡಕ್ಕೆ ಅಂತೇಳಿ ಅಪ್ಪ ಆಕಿಗೆ ಸೈಡ್ ಕೊಟ್ಟಾನ.
ಸುಮ್ಮನೆ ಮಾಡು ನಿಕ್ಕಿಗೆ ಮಾಡು. ಹಾ, ಚಾಲು ಮಾಡ್ತೀನಿ, ಚಾಲು ಮಾಡ್ತಕ್ಕ.
ಹೋಗ್ ಪಟ್ನ.
ಹ್ಮ್ ನಿಂದ್ರಲಿ ಸಂಗ್ಯಾ, ಮೋಟ್ರ್ ಚಾಲು ಮಾಡಬೇಡಿ.
ಯಾಕಲೆ ಅಪ್ಪ ನಮಗ್ ಬೈತಾನ.
ಆಪ್ ನಮಗ್ ಹೋಯ್ತಾನ. ಸುಂದ್ರಲಿ ಹೆಂಗ್ ಮಾಡ್ತಾಳ ಹೊಡಿದು ಬಡದು ಈಕಿಗ ತಿಳ್ವಕ್ ಬರ್ಬೇಕಾ? ನಮ್ಮ ಮನಿ ಮಾಡ್ತೀನಿ ಹೆಂಗ್ ಗೊತ್ತನ? ಕರೆಂಟ್ ಅಂತ ಹೇಳ್ಬಿಡುನ. ಅಪ್ಪ ಬಂದ್ ನೋಡ್ತಾನ, ನೀರ್ ಚಾಲು ಇರುದಿಲ್ಲ, ನೀರ್ ಇರುದೇ ಇಲ್ಲ. ಅವಾಗ ಆಕಿನ ಹಾಕಿ ಕಟ್ಟಿತಾನ. ನಾವ್ ನೆಳಿಗೆ ಎಲ್ಲಿ ಕುಂದ್ರ ಆಕಿ ಅಲ್ಲೇ ಕುಂದಿರ್ತಾಳ.
ಯಾಕ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ನಾವ್ ಕರೆಂಟ್ ಬರ್ತಾನ ಅಲ್ಲೇ ಮುಕ್ಕೋತೇವ.
ಹಾ, ಅಲ್ಲೇ ಕುಂದಿರ್ತೀವಿ.
ಆ ಏನ ಕರೆಂಟ್ ಇಲ್ಲ ಆತ ಹೇಳಂಗಾರ ಕರೆಂಟ್ ಬರೋ ಮಟ್ಟ ನೀ ಅಲ್ಲೇ ಕುಂದ್ರ ಹೋಗು. ಆ ಯವ್ವ ಕರೆಂಟ್ ಹೋಗಿದ ಬೇಷ್ ಆತವ ಯವ್ವ. ಈಗ ನಮ್ಮ ಹುಡುಗ ಬರಾಮದಾನ, ಕರೆಂಟ್ ಬರೋದ್ರಾಗ ನಮ್ಮ ಮೀಟಿಂಗ್ ಮುಗಿಸಿ ಕುಲ ಆಗ್ಬಿಡ್ಬೇಕು. ನಡಿ.
ಯಪ್ಪ, ಇವ್ ನೋಡಿ ಎಲ್ಲರ ಅದಾಳ ಏಕಿ. ಈಕಿನ್ ನೋಡ್ಲಾಕ್ ಬಂದ್ ಯಾ ನಮೂನಿ ಬಿದ್ನು ಶಿವಾನ.
ನೀ ಯಾರ ಹರ್ಕೊಂಡ್ ಹೊಂಟ್ರೆ ನೀ ಪೇರುಕಾಯಿ ನೀನ್ಯಾರ ನೋಡ್ ಹೋಗಿನಿ. ಅಯ್ಯವ್ವ, ಏ ತಮ್ಗಳ್ರ ಬರ್ರಿ, ಕಬ್ನ ಹಂದಿ ಬಂದತಿ. ಏ ತಮ್ಮ, ಅಯ್ಯೋ ಛ, ಎಂತದ್ ಬಿತ್ತೆ ಬಾಯ್ ಮಣ್ಣಾಕ್ಲಿ.
ಯವ್ವ,
ಛ, ಏ ಬರ್ರ ಯಪ್ಪ ಅಂದ್ರೆ ಹೊಡೆದ ನೋಡಿ ಬರ್.
ಏ ನಿನ್ ಅವನ ಹಂದೆಲ್ಲೋ ನಾ ಅದೀನಿ. ಹಂದ್ಯಾರು ಮಂದಿ ಯಾರು ಗೊತ್ತಾಗಂಗಿಲ್ಲ, ಅವ್ರ ಯಾಕೆ ಒದರ್ಲತ್ತಿ?
ಇಲ್ಲ ಏ ನಿನ್ನ ಮಾರ್ಯಾಗ ಮಣ್ಣ ಇಲ್ಯಾಕ್ ಬಂದ್ ಬಿದ್ದಿ?
ಥೂ, ನಾವು ನಿನ್ನ ಸಂಬಂಧ ಎಲ್ಲೆಲ್ಲಿ ಬೀಳುದಾಲತ್ತೈತಿ ಏನೋ ನಾವು. ಎಲ್ಲಿದಾರ ನಿಮ್ ತಮ್ಗಳು?
ಅವ್ರನ್ನ ತೊಗೊಂಡ್ ಬೆಂಕಿ ಹಚ್ಚ ಅವ್ರನ್ನೇನ್ ಮಾಡ್ತಿ? ನಿನ್ಗೆ ಯಾರ್ಯಾರ ಪೆಟ್ ಗಿಟ್ ಹತ್ತೇನ? ಬಾ ಇಲ್ಲಿ.
ಯಪ್ಪ, ಸೊಂಟನೇ ಚಳಕಂದೈತಿ ನನಗೆ. ನಡಿ ನಡಿ, ನನಗೆ ಎಲ್ಲಿ ಯಾಕೆ ಬಡಲಾಕ ನಡಿ. ನಿನಗೆ ಏನ್ ಹೇಳಿ ಬರೋ ಮುಂದೆ ಊರಾಗ ನೆನಪೈತಿಲ್ಲ?
ಅಯ್ಯವ್ವ,
ಸುಮ್ಮ ಇಲ್ಲೇ ನಿಂದ್ರು.
ಅಲ್ಲಿ ನಮ್ ತಮ್ಗಳದ ಬಂದ್ರ ಅಲ್ಲಿ ಮೋಟ್ರ್ ಚಾಲೂ ಮಾಡಕ್ ಕಳ್ಸಿನ ಅವ್ರಿಗೆ.
ಅವ್ರು ಎಲ್ಲಿ ಕಳ್ಸಿ ಅವ್ರನ್ನ? ಹಂಗಾರ ಒಂದ್ ಕೆಲಸ ಮಾಡೋನೇನು, ಇಲ್ಲಿ ನಿಂತು ಮಾತಾಡಿದ್ರ ಸರಿ ಅನ್ಸಂಗಿಲ್ಲ.
ಏನ ಹ
ಕಬ್ನ್ಯಾಗ ಎಲ್ರ ಕೂತ್ ಮಾತಾಡೋನೇನು?
ಮತ್ ಅಲ್ಲಿ ಹೋಗಿ ಬೀಳ್ತೇನ್ ಕಬ್ನ್ಯಾಗ?
ಇಲ್ಲ ನಿನ್ನ ನೋಡೋ ಗದ್ದಲ್ದಾಗ ಬಿದ್ದೀನಿ, ನಾನು ಸಾರ್ಕ ಬೀಳೋದ ಮಾಡ್ತೀನಿ ಎನ್ನ.
ಅಯ್ಯೋ ಕಬ್ನಾಗ ಮತ್ ನಮ್ಮ ಅಪ್ಪ ಗಿಪ್ಪ ಬಂದಂದ್ರ ಏನ್ ಮಾಡುದ ನಿನ್ನ?
ಮತ್ತೆ ಎಲ್ಲರ ಕೂತ್ ಮಾತಾಡೋನು.
ಏ ಯವ್ವ,
ಏನೇವ ನಿನಗೆ ಮೊದ್ಲೇ ಏನ್ ಹೇಳಿ ನಾ ಬರೋ ಮುಂದೆ?
ಏನ್ ಹೇಳ್ದಿ?
ಅಲ್ಲಿ ಬಂದಿಂದ ನಾ ಹೊಲ ಹೊಳಕ ಮಾಡಿದ್ರೆ ಕೇಳಂಗಿಲ್ಲ ತಿಳಿನಿಲ್ಲ.
ಹ್ಮ್
ಸುಮ್ಮನೆ ಹೇಳ್ದಂಗ ಹ್ಞೂ ಅನ್ಬೇಕಷ್ಟ. ನೀನೇ ಹೇಳಿದ್ದಿಲ್ಲ ಕಬ್ಬು ಮೊಳಕಾಲ ಮಠ ಬರೋತನ ನಿಂದ್ರ ಅಂತ ಹೇಳಿ. ಮತ್ತೀಗ ಬೇಸಿ ಎದಿ ಮಠ ಕಬ್ಬು ಬಂದೈತಿ, ಏನ್ ಮಾರಿ ನೋಡ್ತಿ?
ಏನ್ ಮಾಡ್ಲಿ ಬಂದ್ರ?
ನಡಿ ಅಲ್ಲಿ ಒಳಗ್ ಕುಂಡ್ರುನು.
ಇವಾಗ ಕುಂದ್ರಪ್ಪ, ನನಗ ಬಿಸಿಲಾಗ ಬರೋಕ್ ಆಗುದಿಲ್ಲ ನೋಡಲ್ಲಿ.
ನಾ ಒಬ್ಬನೇ ಏನ್ ಮಾಡ್ಲಿ ಅಲ್ಲಿ? ನರಿಗತ್ಲೆ ಕಬ್ಬು ತಿಲ್ಲ ಏನ್ ಕೂತ
ಅಲ್ಲಿ ಬಿಸಿಲಾಗ ಆಗುದಿಲ್ಲ, ಇಲ್ಲೇ ಒಂದ್ ತಾಸ್ ಕುಂತ್ ಮಾತಾಡ್ ಹೋಗ್ಬೇಕಾರೆ ನನಗೇನ್ ಬೇಡ ಅನ್ನೋದಿಲ್ಲ.
ಕೂತ್ ಮಾತಾಡೋದಾದ್ರೆ ಇಲ್ಲಿ ಬೇಡ, ನಡಿ ಅಲ್ಲಿ ಹೋಯ್ತೀನಿ ನಾನು ಕರ್ಕೊಂಡು.
ಮತ್ತ ಹ ಏ ಎಲ್ಲಾರ ಹೊಂಟಿ ನಿನ್ನ ಹಗರ ಮತ್ ನಾನು ಕೆಡವಿ ಅಂತಿನ್ನ.
ಏ ಬರ ಈ ಕಡೆ. ಏ ಬಾರೋ ನಿನ್ನ ಯಾರು ನೋಡಿದ್ರಂದ್ರ ಇಲ್ಲ ಬಾ.
ಹುಚ್ಚು ನನ್ನ ಮಕ್ಕಳು ಏನು ಮಾಡ್ತಾವು ನೋಡು. ಪೇರಲ ಗಿಡ ಹೆಂಗ ಒಣಗಾಕತ್ತದ, ನೀರ ಉಣ್ಸಿಲ್ಲ ನೋಡು. ಪಪ್ಪಾಯಿ ಕಾಯಿ ಕಾಯಿ ಬಿಡವಲ್ಲು, ನೀರ್ ಬಿಟ್ರೆ ದೊಡ್ಡ ಆದವು. ಈ ನನ್ನ ಮಕ್ಕಳು ಹೊಲ್ದಾಗ ಬಿಟ್ಟಿನಿ ಬಿಟ್ಟಿನಿ ಏನ್ ಮಾಡ್ತಾರೋ ಏನು, ಒಟ್ಟ ಎಲ್ಲಾನು ಹಾಳು ಮಾಡಕ ನಿಂತಾರ ನೋಡು ಹೆಂಗ ಒಣಗಿ ನಿಂತಾವು. ನಾವು ಗಂಡ ಹೆಂಡತಿ ಇದ್ದಾಗ ಯಾ ನಮನಿ ಹಸುರು ಮಾಡಿ ಅವನವನು ಬೆಳೆಸಿದೀವಿ ನೋಡಿ, ಎಲ್ಲಾನು ಎಲ್ಲಾನು ಒಣಗಿ ನಿಂತಾವು. ಅದ್ರಾಗ ಮೂರು ಮುತ್ತಿನಂಗ ಹುಟ್ಟ್ಯಾವು. ಅಬ್ಬಬ್ಬಬ್ಬ, ಒಂದ್ ಹವಳ, ಒಂದ್ ಮುತ್ತು, ಒಂದ್ ರತ್ನ, ಮೂರು ರತ್ನಗಳು ಅಲ್ಲಿ ನಾವು ನೀವು ಕೆಬ್ಬಣಗಳಾಗ್ಯಾವ ನನ್ನ ಪಾಲಿಗೆ. ಏನಾರ ಮಾಡ್ಲಪ್ಪ ಯಪ್ಪ, ಮಕ್ಕಳ ಸಂಬಂಧ ಸಾಕಾಗ್ಯದ. ಅದ್ರಾಗ ಅದು ಐತ್ ನೋಡು ಹೆಣ್ಣು, ತಿನ್ನೋದು ಡುಶ್ ಅಂತ ಬೀಳೋದು, ತಿನ್ನೋದು ಡುಶ್ ಅಂತ ಬೀಳೋದು. ಅದು ಏನ್ ನನಗ ಹುಟ್ಟ್ಯಾದೋ, ಏನ್ ನಾ ಗೋವಾಕ್ ಟೂರಿಗೆ ಹೋದಾಗ ಏನಾರ ಗದ್ಲಾಗ್ಯಾದೋ, ನನಗ ತಿಳಿಯವಲ್ದು ಹೋಗು. ಅದ್ರಾಗ ನಾವು ಗಂಡ ಹೆಂಡತಿ ಇದ್ದಾಗ ಒಂದಿನಾನು ಒಣಗಿಸ್ಕೊಟ್ಟಿಲ್ಲ. ನೀರು ಉಣಸಿದ್ದ ಉಣಸಿದ್ದ ಸಡ್ಲ ಬಿಟ್ಟಿಲ್ಲ ನಾವು. ಹಗಲ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಗಲ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ನೀರು ಉಣಿಸಿ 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 ಬೆಳೆಸೀವಿ. ಆದ್ರೆ ಈ ನನ್ನ ಮಕ್ಕಳು ಅಯ್ಯೋ ಅಯ್ಯೋ, ಹಗಲಿನೂ ಇಲ್ಲ ರಾತ್ರಿನೂ ಇಲ್ಲ, ಪೂಜಿ ಪುಂಗಿ ಹಾಕಿ ಕುಂತ ಬಿಟ್ಟವು ನೋಡು. ನಮ್ಮಂಗ ಹೊಂಡದಿಲ್ಲ ಇವು. ಇವನು ಅವನು ಮೋಟ್ರನ್ನ ಚಾಲು ಮಾಡಿಲ್ಲ ಏನ್ ಇವ್ರು? ಎಲ್ಲಾರು ಹೋಗ್ಯಾರಪ್ಪ ಇವ್ರು ಇಬ್ಬರು. ಅಯ್ಯಯ್ಯಯ್ಯಯ್ಯ, ಅಲ್ಲೋಡ ಅವನು ಅವನು ಗಿಡದಾಗ ಗಿಡದ ಆಟ ಆಡಕತ್ತಾರ ನೋಡಿ, ಮಂಗ್ಯಾನ ಆಟ. ಎಲೇ ಉಡಾಳ ನನ್ನ ಮಕ್ಕಳ, ಏ ನಿಮ್ಮ ಹಿರಿದವಳ ಬರ್ತೀರಿ ಇಲ್ಲ? ಈಕೆ ಎಲ್ಲಿ ಅದಾಳ ಅಂಬವ್ವ? ಇದಕ್ಕಿದು ದೊಡ್ಡ ಸುದ್ದಿ ಐತಿ ಬಿಡು. ಎಲ್ಲಿ ಹೋಗಿ ಸಾಲ್ಯಾಗ ಮಕ್ಕೊಂಡ್ಲ ಏನ?
ಸಂಗ್ಯಾ, ಅಪ್ಪ ಬಂದ ಬಾಜಿ ನಿಂದ್ರಲೇ ಸಂಗ್ಯಾ, ನಾವಿಬ್ರ ಹೋದ್ರ ಅಪ್ಪ ನಮ್ಮನು ತಿರುಗಾಡಿ ಕಟ್ಟಿತಾನ. ಆಕೆ ಎಲ್ಲದ ನೋಡು ಬಾಲಿ.
ಅಲ್ಲಿ ಕಾಣತ್ತಾಳ ಅಕ್ಕ.
ಇಲ್ಲಿ ನಿಂತಾಳ ಇಲ್ಲಿ ಸಂಗ್ಯಾ. ಅವ್ಯಾವ್ಲಿ ಅಕ್ಕನ ಬಾಜು ಕುಂತಾವ.
ಅಲ್ಲಿ ಮುಳ್ಳಂದಿ ಶಿವ.
ಯಾವ ತಡಿಲೆ ಗಪ್ಪರು ಹೆಂಗ್ ಮಾಡ್ತಿದ್ಲಿ ರೀ ಈಕಿ? ಅದಕ್ಕ ಹೊಲಕ್ ಬರ್ತೇಳ್ರಿ ನಮ್ ಜೊತೆ ದಿವ್ಸ.
ಅದಕ್ಕ ಈಗ ಅಪ್ಪನ್ ಮುಂದ ನಮ್ನ ಹೇಳಿ ಒದ್ಸಾಕಿದ್ಲಕ್ಕಿ.
ಹಾ.
ಈಗ ನಾವ್ ಹಾಕಿ ನೋಡ್ಸು.
ಒದಿಸಿ ಬಿಡೋಣ ಬಾ, ಅಪ್ಪನ ಮುಂದೆ ಹೇಳು ಬಾ.
ನಡಿ.
ಜೊತೆ ಬಾಜಿ. ಅಯ್ಯೋ.
ಬಾ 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 ಬಾ, ಏಟು ದಣದಿರಿ? ನೀರು ಉಣಸಿರಿ ಅನ ಹೊಲಕ್ಕ? ಈ ನಮನಿ ತೇಕೊಂತ ಬರಾಕ ಎಲ್ಲಿ ಹೋಗಿದ್ರಿ?
ಏ ಅಪ್ಪ, ನಾವ್ ನೀರ್ ಉಣಿಸ್ತಿದ್ದೆ, ಅಕ್ಕನ ಬ್ಯಾಡ ಅಂತ ಹೇಳ ನೋಡಕ್ಕೆ.
ಆ ಬ್ಯಾಡ ಅಂದ ನಿಮ್ಮ ಅಕ್ಕ?
ಹಾ.
ಬಾ, ಯಾಕ?
ಮೋಟ್ರ್ ಚಾಲೂ ಮಾಡಕ್ ಹೋದ್ರು ಬೇಡ ಅಂದ್ಲ.
ಯಾರು ನಿಮ್ಮ ಅಕ್ಕ ಮೋಟ್ರ್ ಚಾಲು ಮಾಡಬೇಡ ಅಂದಳ?
ಹಾ.
ಸೊಕ್ಕನ ಹಾಕಿದು ಎಲ್ಲದಾಳ ಆಕಿ?
ಯಪ್ಪ, ಆಕಿ ನೀರ್ ಬಿಡಾಕ್ ಬರಂಗಿಲ್ಲ.
ಹಾ.
ಬ್ಯಾರೆ ನಮ್ ನೀರ್ ಕುಡ್ಸಾಕ್ ಬರ್ತಾಳ ಆಕಿ ಇಲ್ಲಿ.
ಹಾ, ಬ್ಯಾರೆದವ್ಗ ನೀರ್ ಕುಡ್ಸಾಕ ಬರ್ತಾಳ?
ಹ್ಮ್.
ಎಲ್ಲದಾಳ ಅಲ್ಲಿ ಆಕಿ?
ಆಗ ಅಲ್ಲಿ ಗಿಡದ ಬಿಡಕ್ ಕುಂತಾಳ.
ನಡಿ ನಡಿ.
ಬಾ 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 ಬಾ, ಮಗಳ ಅಂತೇಳಿ ಒಂದ ಮಗಳ ಮುದ್ದು ಮಾಡಿದ್ರೆ ಈ ನಮನಿ ಮಾಡ್ತಾಳಲ್ಲ.
ಬಾ. ಹ್ಮ್, ಬಾ.
ನಡ್ರಿ ಇಲ್ಲೇ ನಡ್ರಿ.
ಅದಂಗ ಸಂಜೆ 5ರ ತನಕ ಕುಂಡಿರ್ಬೋದು ಬಿಡ. ಈ ಕಡೆ ನಿಮ್ಮ ಅಪ್ಪನೂ ಬರೋದಿಲ್ಲ. ಆ ಒಂದ್ ಎರಡು ಆ ಕಡೆ ಕಳಿಸ್ಬಿಟ್ಟು ಹೋಲ್ ಬಿಡಪ್ಪ, ಅವ್ರ ಹಾಳಾಗ ಹೋಗಲಕ್ಕ. ಏನ್ ಪುಟ್ಟಿ, ನಾ ಹೇಳಿದ ಕೆಲಸ ಒಂದು ಆಗವಲ್ಲು, ನಾ ಹೇಳಿದ ಕೆಲ ವಲ್ಲ ನಾತಿ.
ನೋಡ, ಮದ್ವಿಕ್ಕಿಂತ ಮುಂಚೆ ಏನಾರ ಅವಿವೇಕತನ ಮಾಡಾಕ್ ಬಂದೆ ಅಂದ್ರ ಮೆಟ್ರಂಗ್ ಹೊಡೆದ್ ಬಿಡಾಕಿ ನಾನು. ಮಾತಾಡು, ನಾ ಏನ್ ನಿನಗ್ ಬ್ಯಾಡ ಅನ್ನೋದಿಲ್ಲ.
ಏನು?
ಏನೇನ?
ಇನ್ನ ಏನ್ ಮುಂದೆ ಮದುವೆ ಆಗವನ ನನಗೆ ಈಗ ಮೆಟ್ಟ ಕೆರವು ಚಪ್ಪಲ.
ಮುಂದ ಮದ್ವಿ ಆದ್ಮ್ಯಾಗ ನೀನ್ ಮರ್ಯಾದೆ ಕೊಡೋದೈತಲ್ಲ, ಕೊಡ್ತೀನಂತ.
ಈಗ ಮೆಟ್ಲೆ ಹೊಡಿತೆ?
ಈಗೇನ್ ಹೊಡಿಯಂಗಿಲ್ಲ, ಅಂತದ್ ಮಾಡ್ರ ಹೊಡಿಯತ್ತೀನಿ.
ಮತ್ತೀಗ ಬರೇ
ಮಾತ ಅಟ್ಟ.
ಮಾತಂದಿ ನನ್ ತಲೆ ಕೆಡ್ತದಾಗ. ಹಿಡಿ ತಗೋ, ಹೊಡಿ ನನಗೆ ಮೊದಲೇ ಎರಡು ಮೆಟ್ಲೆ. ಎರಡು ಹೊಡೆದ್ರೆ ಯಾಕಾಗಲಕ ಕಬ್ನ್ಯಾಗ ನಡಿ.
ಬ್ಯಾಡ, ನನ್ ಕೈ ಹೊಲ್ಸಕ್ಕ ಹಾಕೋ.
ನಡಿ, ಹಿಂಗ್ಯಾಕ್ ಮಾಡ್ತಿ?
ನಡಿ, ಇನ್ ನಾನಾ ಮದುವೆ ಆಗವದಿನಿ, ಇಲ್ಲಿ ಯಾಕೆ ವಿಚಾರ ಮಾಡ್ತೀನಿ?
ಬಿಡ್ಲ ನಂದು ಏ ಅರ್ಥ ಆಗಿಲ್ಲ ನಿನಗ.
ಈಗ ಹಿಂಗ್ ಮಾಡ್ಲತ್ತಿ, ಮತ್ ಮದುವೆ ಆಗಾನ ಹಾಕಿ ಉದ್ದಂಗ ಕಾಣ್ತೀನಿ ನನಗ.
ನೀನು ಬಿಟ್ರ ಅಣಿ ತಗೊಂಬತ್ ನೀನ್ ಅಲ್ಲಿ ಬಿದ್ದಿದ್ ಬೇಷ್ ಆಕತಿ.
ಹಿಂಗಂದ್ರ ಹೆಂಗ? ಅಲ್ಲಿ ಏನ ಮತ್ತಿನ್ ಬಂದ್ ಹಾದಿ ಹಿಡ್ದ
ಯಾಕೋಕಿ ಕುಂತಿಲ್ಲ ಮಾತಾಡ್ಕೊತ?
ಮಾತಂದಿ ನನ್ ತಲಿ ಮತ್ ಪೆತ್ತ ನೆತ್ತಿಗೆ ಇರ್ತೈತಿ ನನಗ. ನೀನ ಎಡ್ ಚಂದ ಹೇಳಿದ್ದೆ ಅಲ್ಲಿ ಹೊಲಕ್ ಬಾ, ಕಬ್ನ್ಯಾಗ ಕೂತ್
ಮಾತಾಡೋಣ ಹೊಲಕ್ಕ ಬಾ ಅಂದಿದ್ದೆ.
ಕಬ್ನ್ಯಾಗ ಕೂತ್ ಮಾತಾಡೋಣ ಅಂತೇಳಿ.
ಆ ಬಿಸಿಲಾಗ ಹೋಗಿ ಯಾಕೆ ಸಾಯ್ತಿ? ಕುಂತಿಲ್ಲ ಇಲ್ಲಿ ನೆಳಾಗ.
ಇಲ್ಲಿ ಬೈಲಿ ಕುಂದಿರ್ತೇನ?
ಏ ಇಲ್ಲೇ ಕುಂದ್ರು. ಇಲ್ಲ ಮೊಲಕ್ ಯಾರು ಬರೋದೇ ಇಲ್ಲ.
ಯಾರೇ ನೋಡಿದ್ರ ಅಂದ್ರ?
ಇಲ್ಲ ಮೊಲ್ದಾಗ ಯಾರು ಹೆಜ್ಜೆ ನೆಡಂಗಿಲ್ಲ.
ಚಲೋ ಮಾಡ್ತೀಯ.
ನಡ್ರಿ.
ಇಲ್ಲ, ಅವನ್ ಹೊಡೆದ್ ರಕ್ತನ ಕುಡಿತೀನಿ ಅವತ್ ನಾ.
ನೀ ರಕ್ತ ಅಲ್ಲ, ಸಣ್ಣಗ ಕಡಿತೀನಿ ಅವನು.
ಅಲೇ, ನೀವಿಬ್ರು ಅವ್ನ್ ಹಿಡಿದು ಒದ್ರಿ ಹೊಡೆದ್ರಿ ಅಂದ್ರೆ ಅವತ್ತಿನಿಂದ ನಿಮಗ ಕಾಯಂ ಜಿಮ್ಮಿಗೆ ಕಳಿಸ್ತೀನಿ.
ಅಪ್ಪ. ಯಪ್ಪ, ನಾನ್ ಬಿಡುದಿಲ್ಲ ಆ ಮಗಂದ.
ನಡ್ರಿ, ಹಿಡೀರಿ ಅವನು.
ಬಿಡು ಚಿನ್ನು, ಹೊಸಾದ ಏನ್ರ ಹೇಳ ಮತ್. ಅಯ್ಯ, ಆಗಳ ಕರೆದ್ರ ವಲ್ ವಲ್ ಅಂದಿ, ಈಗ ಬಾ. ಏ ಆಗಳನೆ ಮೋಡಿತ್ತು ಬಾ ಬಾ ಜೀವ ತಿಂದನಿ. ಈಗ ನಾ ಬಲ್ಲ, ಈಗ ನಾ ಬರುದಿಲ್ಲ ನಾ.
ಅಣ್ಣ ಅಲ್ಲಿ ನೋಡಲ್ಲ, ಮಪ್ ಬಂದಾನ.
ಏನೇ? ಯಾಕ್ರಿ ಮಾಮ ಈ ಕಡೆ ಬಂದ್ರಿ?
ಮಾಮರ ಏನಿಲ್ಲ, ಏನೇ ನಿನ್ನವ್ರು ಜಿಮ್ಮಿಗೆ ಹೋಗ್ತೇನೆ ಜಿಮ್ಮಿಗೆ ಹೋಗ್ತೇನೆ ಅಂತೀರಿ, ಹೋಗ್ರಿ ಹಿಡೀರ್ಲಿ ಹಿಡೀರ್ಲಿ, ಅವಾಗ ಹೊಂಟಾನ.
ಯಪ್ಪ, ನನ್ಗೆ ಸ್ಪೀಡ್ ಹೊಡಿದೆ ಅಲ್ಲ.
ಏನ್ ಸ್ಪೀಡ್ ಹೋಗ್ಯಾನ್ಲಿ? ನೀ ಹಿಡಿತಂತ ನಾ ಸುಮ್ನೆ ನಿಂತೀನಿ. ನೀ ಬಿಡ್ಬೇಕಾಗಿತ್ತ ಆ ಮಗನ, ಶವ್ ಅಂತ ಓಡಾಗ ಹಿಡಿತಿದ್ನ ಅವನ.
ಲೋ, ಉತ್ತರ ಬೋಪ.
ಅಪ್ಪ.
ಸ್ವಯಂ ಅಂತ ಹೋಗಾಕ ನಿನ್ನೆ ಇಮಾನ್ದಾಗ ಆಡ್ತೀನಿ ಎನ್ನ. ಅವ್ವ ನೋಡು ಗುಳ್ಳವ ಏನ್ ಚಂದ ಕುಂತಾಳು. ಸೊಂಡಿ ನೋಡಿ ಯಾ ನಮ್ಮನೆ ಒಬ್ಬ ಅದ ಹೇಳ್ತೇನ ಮ್ಯಾಗ.
ಯಾಕ ಯಪ್ಪ ಎದಕ್ ಹೋದ್ರ ಅತ್ತಿ? ಏನಾಗೈತ್ ಅಂತದ?
ಯಾಕ ಇಲ್ಲಿ ತನ ಆಗಿದ್ದು ನಿನಗೇನು ಗೊತ್ತೇ ಇಲ್ಲ?
ನಿದ್ದೆ ಎತ್ತಿ ಬಿಟ್ಟು ತೋಮರೆ, ಮೊದ್ಲ ನಿದ್ದಿಲ್ಲ ನನಗ.
ಏನ್ ಸುಳ್ಳು ಹೇಳ್ತಾನ ಅವ್ನು, ನಿಂದ ಎತ್ತೈತಂತ. ನಮ್ನ ಅದಕ್ಕೊಂದ್ ಚಾಲು ಮಾಡಿ ಬಂದ್ ಕಳಿಸ್ತಾಳ.
ಮೋಟ್ರ.
ಮೋಟರ್ ಯಪ್ಪ.
ಹಾ, ನಿಮಗ ಮೋಟ್ರ್.
ಮತ್ತ ಅಲ್ಲೇ ಮುಕ್ಕೊಂತ ಹೇಳ್ತಾಳ ನಮಗ.
ಬಾ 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 ಬಾ, ನಿನಗೇನಂದಾಳೆ?
ನನಗ ನೀ ಅಲ್ಲಿ ಕುಂದ್ರು, ನಾ ಇಲ್ಲೇ ಇರ್ತೀನಿ ಅಂತ ಹೇಳಪ್ಪ.
ಹಿಂಗ ಹೇಳ್ತಾಳಪ್ಪ, ಎಲ್ಲಾರ ಮುಂದೆ ಏನಂತ ಹೇಳ್ಬೇಕು?
ಯವ್ವ, ಏನ್ ಮಾಡಕತ್ತೀವಿ? ನಿದ್ದೆ ಹೋಯ್ತದ?
ಹ್ಞೂ.
ಏ, ನಿನ್ನ ಅವನ್ ಇದು ನಡೆದು ಎಷ್ಟ್ ದಿನ ಆಯ್ತು ಹೇಳ್ತೀವ, ಕಲ್ಗಿಲು ತಗೊಂಡಿ ಹಟ್ಟಂಗ.
ಯಾವ್ದು ಏನ್ ನಡ್ದೈತಿ?
ಯಾವ್ದ?
ತಡ್ರಿ, ಕರೆಂಟ್ ಬಂದ ಮೋಟರ್ ಚಾಲು ಮಾಡೋರು ಚಪ್ಪಲ್ ಇಲ್ಲೇ ಉಳ್ದಾವ ಹೇಳ.
ಅಗಳ ಅಕ್ಕನ್ ಬಾಜು ಕೂತ ಇವನ ಅಲ್ಲ.
ಏನಪ್ಪ, ನನಗೂ ತರ್ಕ ಇಲ್ಲಪ್ಪ.
ತಪ್ಕೊಂಡ್ರೆ ಮತ್ತೇನ್ ಬರ್ತಾನವ? ಅಗಳಾಗ ಮುಕ್ಳಿ ಕಾಲ್ ಹಚ್ಕೊಂಡ್ ನೋಡಿಗ್ಯಾನ, ಹೊಳ ಬಂದ್ರ ಬಿಟ್ಟೆ ನನ ಅವನ್ನ.
ನೋಡಪ್ಪ, ನಾ ಒಬ್ಬಾಕೆ ಕುಂತೀನಿ, ಸುಮ್ನ ಅವ್ರ ಕುಂತಾರ ಇವ್ರ ಕುಂತಾರ, ನಿಮ್ ಕಣ್ ಕಾಣಂಗೇ ಇಲ್ಲ. ಯಾರಿದ್ರು ನನ್ ಮಗ್ಲ ಒಬ್ಬಾಕೆ ಅದೀನಿ ಇಲ್ಲ ಇಲ್ಲಿ.
ಹಾ ಹಾ ಯವ್ವ, ನಿಮ್ಮನ್ನ ಹಡ್ದವ್ ನಾನ.
ಹಾ.
ನಿಮ್ಮದು ಏನೇನು ಹೆಂಗ್ ಹೆಂಗ್ ಅನ್ನೋದು ನನಗ್ ಗೊತ್ತೈತೆ. ನಡಿ, ಸರಳ ಮನಿಗೆ ನಡಿ. ಅಲ್ಲಿ ಬ್ಯಾರೆ ಪೂಜೆ ಐತೆ, ನಡಿ, ನಮ್ಮ ಮನಿಗೆ ನಡಿ.
ಯಾವ? ಒಲ್ಲೆ ಬಿಡಪ್ಪ, ಇಲ್ಲ.
ಅಲ್ಲ, ಮತ್ ಬಿಗಿತೀನಿ ನೋಡು, ನಡಿ ನಡಿ ನಡಿ. ಕೈ ಹಿಡ್ಕೊರ್ಲೆ ನಿಮ್ಮ ಅಕ್ಕಂದು. ನಡಿ ನಡಿ.
ಏ ಬಿಡ್ರ, ಬರ್ತೀನಿ ತಡ್ರಿ ಆ ಕಡೆ.
ನಾನು.